ನಾಲ್ಕು ಸಾವಿರಕ್ಕೂ ಅಧಿಕ ಹೆಣ್ಮಕ್ಕಳ ತಂದೆಯವರು. ಇಂಥ ತಂದೆ ಸಿಗೋದು ಅಪರೂಪದಲ್ಲೇ ಅಪರೂಪ. ಜಾಸ್ತಿ ಮಕ್ಕಳನ್ನ ಹೆರುವ ಕಾಲ ಒಂದಿತ್ತು. ಈಗ ಹೋಗ್ತಾ ಹೋಗ್ತಾ ಒಂದೇ ಮಗು ಸಾಕು ಎನ್ನುವವರಿದ್ದಾರೆ. ಒಂದೇ ಮಗುವಿನ ಲಾಲನೆ ಪಾಲನೆ ಮಾಡೋದ್ರಲ್ಲೇ ಸಾಕ್ ಸಾಕಾಗತ್ತೆ. ಅಂಥದ್ರಲ್ಲಿ ಈ ವ್ಯಕ್ತಿ ನಾಲ್ಕು ಸಾವಿರಕ್ಕೂ ಅಧಿಕ ಹೆಣ್ಮಕ್ಕಳಿಗೆ ತಂದೆಯಾಗಿದ್ದಾರೆ.
ಆಕಾಶ ಗಡಿಯ ದಾಟಿ ತಂದಾನೋ ಬೆಳಕು ಕೋಟಿ, ಭೂಮಿ ಕುಲಕ್ಕೆ ಕೇಳದೇನೆ ಜೀವ ಕೊಟ್ಟಂತೆ, ಕಣ್ಣ ಕಾಯೋ ರೆಪ್ಪೆಗವನೇ ಕಾವಲಾದಂತೆ.
ನಂಬೋ ಥರ ಹೇಳ್ರಿ, ಯಾಕೆ ಈ ಥರ ಸುಳ್ಳು ಹೇಳ್ತೀರಾ ಅಂತ ನಿಮಗೆ ಅನಿಸೋದು ಸಹಜ. ನಾವು ಹೇಳ್ತಾ ಇರೋದು ಕೂಡ ಸುಳ್ಳಲ್ಲ. ಈ ವ್ಯಕ್ತಿ ನಾಲ್ಕು ಸಾವಿರಕ್ಕೂ ಅಧಿಕ ಹೆಣ್ಮಕ್ಕಳಿಗೆ ತಂದೆಯ ಸಮಾನಾಗಿದ್ದಾರೆ. ಅನಾಥ ಹೆಣ್ಮಕ್ಕಳನ್ನ ಹುಡುಕಿ ಶಿಕ್ಷಣ, ಮದುವೆ ಮಾಡಿಸೋದೇ ಇವರ ಕಾಯಕ. ಇವರ ಹೆಸರು ಮಹೇಶ್ ಸಾವನಿ. ಗುಜರಾತ್ನ ವಜ್ರದ ವ್ಯಾಪಾರಿಯಾಗಿದ್ದಾರೆ. ಎರಡು ಸಾವಿರದ ಎಂಟರಿಂದಲೂ ಇವರು ಹೆಣ್ಮಕ್ಕಳ ಮೇಲೆ ಅಪಾರ ಪ್ರೀತಿ. ಅದರಲ್ಲೂ ಅನಾಥವಾಗಿರುವ ಹೆಣ್ಮಕ್ಕಳ ಮೇಲೆ ಇವರಿಗೆ ಎಲ್ಲಿಲ್ಲದ ಕರುಣೆ. ಆ ಮಕ್ಕಳು ಕೂಡ ಅಷ್ಟೇ, ಮಹೇಶ್ ಅವರಂದ್ರೆ ಪಂಚ ಪ್ರಾಣ. ಇವರಿಗೆ ತಂದೆಯ ಸ್ಥಾನ ಕೊಟ್ಟಿದ್ದಾರೆ. ಕಳೆದ ಹದಿನೆಂಟು ವರ್ಷಗಳಿಂದ ತಂದೆ ಇಲ್ಲದ ಅಥವಾ ಅನಾಥ ಹೆಣ್ಣು ಮಕ್ಕಳಿಗೆ ಉಚಿತ ಶಿಕ್ಷಣ ಕೊಡ್ತಿದ್ದಾರಂತೆ. ಮದುವೆ ವಯಸ್ಸಿಗೆ ಬಂದ ಮೇಲೆ ಸೂಕ್ತ ವರನನ್ನ ಹುಡುಕಿ ಅದ್ಧೂರಿಯಾಗಿ ಸಾಮೂಹಿಕ ವಿವಾಹ ಮಾಡ್ತಾ ಬರ್ತಿದ್ದಾರೆ. ಇವರೇನು ಆರಂಭದಿಂದಲೇ ಉದ್ಯಮಿಯಾದವರಲ್ಲ. ಕಳೆದ ಐವತ್ತು ವರ್ಷಗಳ ಹಿಂದೆ ಇವರ ತಂದೆ ವಲ್ಲಭಭಾಯಿ ಎಂಬುವರು ಭಾವನಗರಕ್ಕೆ ವಲಸೆ ಬಂದಿದ್ರು. ವಜ್ರದ ಪಾಲಿಶ್ ಕೆಲಸ ಮಾಡ್ತಿದ್ರಂತೆ. ಬಳಿಕ ಮಹೇಶ್ ಅವರು ವಜ್ರದ ಅಂಗಡಿ ತೆರೆದ್ರು. ಬಹುಬೇಗ ಶ್ರೀಮಂತ ಉದ್ಯಮಿಯಾಗಿ ಬೆಳೆದು ನಿಂತರು.
ಹೆಸರ ಗುರುತು.
ಮಹೇಶ್ ಅವರ ಸಹೋದರ ಅಕಾಲಿಕವಾಗಿ ಮರಣ ಹೊಂದಿದ್ರಂತೆ. ತಂದೆ ಇಲ್ಲದ ಅವರ ಮಗಳ ಸ್ಥಿತಿ ನೋಡಿ ಮಹೇಶ್ ಅವರ ಮನ ಕಲಕಿತ್ತಂತೆ. ಇವರೇ ಮುಂದೆ ನಿಂತು ಅವಳ ಮದುವೆ ಮಾಡಿಸಿದ್ರಂತೆ. ಆಗ ಅವರಿಗೆ ಯೋಚನೆ ಬಂದಿದ್ದೇ ಅನಾಥ ಹೆಣ್ಣು ಮಕ್ಕಳ ಗತಿ ಏನು ಅಂತ.
ಆಕಾಶ ಗಡಿಯ ದಾಟಿ ತಂದಾನೋ ಬೆಳಕು ಕೋಟಿ, ಭೂಮಿ ಕುಲಕ್ಕೆ ಕೇಳದೇನೆ ಜೀವ ಕೊಟ್ಟಂತೆ. ಕಣ್ಣ ಕಾಯೋರೆಪ್ಪೆಗವನೇ ಕಾವಲಾದಂತೆ.
ಆಗಿನಿಂದ ವಿಚಾರ ಮಾಡಿ ಪ್ರತಿ ವರ್ಷ ತಂದೆ ಇಲ್ಲದ ಹೆಣ್ಣು ಮಕ್ಕಳನ್ನ ಹುಡುಕಿ ತಂದೆ ಸ್ಥಾನದಲ್ಲಿ ನಿಂತು ಮದುವೆ ಮಾಡ್ತಾ ಬರ್ತಿದ್ದಾರೆ. ಪಿ ಪಿ ಸಾವನಿ ಗ್ರೂಪ್ ಸಂಸ್ಥೆಯನ್ನ ಕಟ್ಟಿ ಬೆಳೆಸಿದ್ದಾರೆ. ಇದೀಗ ಸರಿಸುಮಾರು ನಾಲ್ಕು ಸಾವಿರಕ್ಕೂ ಅಧಿಕ ಹೆಣ್ಮಕ್ಕಳಿಗೆ ಮದುವೆ ಮಾಡಿಸಿದ್ದಾರೆ. ಇವರನ್ನ ಆ ಹೆಣ್ಮಕ್ಕಳು ಸ್ವಂತ ತಂದೆಯಂತೆ ಭಾವಿಸಿದ್ದಾರೆ. ಅಪ್ಪಂದಿರ ದಿನದಂದು ತಪ್ಪದೆ ಶುಭಾಶಯಗಳು ಬರುತ್ತೆ. ಎಷ್ಟೋ ಜನ ಸಿರಿವಂತರು ತಾವು ಬೆಳೆದರಷ್ಟೇ ಸಾಕು ಅನ್ಕೋತಾರೆ. ಅಂಥದ್ರಲ್ಲಿ ಇಂತಹ ಅಪರೂಪದ ಉದ್ಯಮಿಗಳು ಸಿಗೋದು ಭಾರಿ ಕಮ್ಮಿ.
ನಿಮ್ಮ ಮನೆಯ ಅಂದ ಚಂದಕ್ಕೆ ಪರ್ಫೆಕ್ಟ್ ಪೇಂಟ್ ಅಂದ್ರೆ ಅದು ಪ್ಯೂರ್ ಪೇಂಟ್ಸ್. ಯಾವುದೇ ತರದ ಪೇಂಟಿಂಗ್ಗಳಿಗಾಗಿ ಅಲ್ಲಿ ಇಲ್ಲಿ ಸುತ್ತಾಡಬೇಡಿ. ನಿಮ್ಮ ಮುಧೋಳದಲ್ಲೇ ಡೈರೆಕ್ಟ್ ಫ್ಯಾಕ್ಟರಿಯಿಂದಾನೇ ಖರೀದಿ ಮಾಡಬಹುದು. ಇಂಟೀರಿಯರ್ ಮತ್ತು exterior emulsion, water base primer, matte finishing, shining, washable, dust free, oil paint, Redox, crystal, diamond, Shakti ಪ್ರೈಮರ್ಗಳ ಸಂಗ್ರಹವಿದೆ. ಜೊತೆಗೆ ಪೇಂಟಿಂಗ್ಗೆ ಬಳಸುವ ಎಲ್ಲಾ ಟೂಲ್ಗಳು ಲಭ್ಯ. ಎಮಲ್ಷನ್ ಪೇಂಟ್ಗಳಾದ ಪ್ಯೂರ್ ಶೈನ್ ಎಂಟು ವರ್ಷ, ಪೃಥ್ವಿ ನಾಲ್ಕು ವರ್ಷ, ಪೂನಂ ಮೂರು ವರ್ಷ, ಅಲ್ಟಿಮೇಟ್ ಸ್ಟಾರ್ ಆರು ವರ್ಷಗಳ ವಾರಂಟಿ ಹೊಂದಿವೆ. ಯಾವುದೇ ಮಧ್ಯವರ್ತಿಗಳಿಲ್ಲ, ಫ್ಯಾಕ್ಟರಿಯಿಂದ ನೇರವಾಗಿ ಗ್ರಾಹಕರಿಗೆ ಸಿಗುತ್ತೆ. Best paint pure paints. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Pure Paints Manufacturing Company, Panduranga Patha Works ಮತ್ತು ಚಿರಂಜೀವಿ ಗ್ಯಾರೇಜ್ ಹಿಂಭಾಗ, ಸಿದ್ಧಾರೂಢ ಮಠದ ಹತ್ತಿರ, Jamkhandi road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.